ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ತುಂಬ ದಿನದ ಮೇಲೆ ಬಂದಿದ್ದೀನಿ. ಒಂದು ವರ್ಷಗಳ ಹಿಂದೆ ದೇವಗಂಗೆ ಕೊಳ ಮತ್ತೆ ಯಾವ್ದ್ರಿ ಶಿವಪ್ಪನಾಯಕರ ಸಮಾಧಿ ಅಂತ ಏನು ಹೇಳಿದ್ರು, ಆ ಜಾಗಕ್ಕೆಲ್ಲ ಕರ್ಕೊಂಡು ಹೋಗಿದ್ವಿ, ನಿಮ್ಮನ್ನ ತೋರ್ಸ್ಕೊ ಬಂದಿದ್ವಿ ವಿಡಿಯೋದಲ್ಲಿ.
ಶಿವಪ್ಪನಾಯಕರ ಸಮಾಧಿ.
ಈಗ ಅದ್ರ ಪರಿಸ್ಥಿತಿ ಹೆಂಗಿದೆ ಅನ್ನೋದನ್ನು ನೋಡೋಣ. ಮತ್ತೆ ಈಗ ಒಂದಿಷ್ಟು ವಿಚಾರಗಳು ನಮಗೆ ಗೊತ್ತಿರೋದನ್ನ ಪುನಃ ಅಪ್ಲೋಡ್ ಮಾಡ್ತೀನಿ, ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈಗ ನಾವು ಆ ಕಡೆ ಪಯಣ ಹೊರಟಿದ್ದೀವಿ. ಇವರು ಅಸ್ಲಂ ಭಾಷಾ ಅಂತೇಳಿ ನಮಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿರೋರು. ಟೈಮ್ ಆಯ್ತಲ್ಲ ಭಾಷಾ, ನಾವು ಹೋಗ್ದೆ ಆ ಕಡೆ.
ಏ ಬಹಳ ಟೈಮ್ ಆಗಿದೆ ಹೋಗ್ದೆ ಬಿಡ.
ಈಗ ಒಂದು ವರ್ಷದ ಹಿಂದೆ ನಾವು ಹೋದಾಗ ಪರಿಸ್ಥಿತಿ ಹೆಂಗಿತ್ತೋ ಗೊತ್ತಿಲ್ಲ, ಇವಾಗ ಹೆಂಗಿದೆ ನೋಡೋಣ. ಮತ್ತೆ ಕೆಲವು ನಮ್ಮ ನಗರ ಸುತ್ತಮುತ್ತ ಇನ್ನೊಂದಿಷ್ಟು ಜಾಗಗಳು ಹಾಳು ಬಿದ್ದೇವೋ ಅಥವಾ ಉದ್ಧಾರ ಮಾಡಿದಾರೋ ಗೊತ್ತಿಲ್ಲ.
ಹಾ,
ಆರ್ಕಿಯಾಲಜಿಕ್ ಡಿಪಾರ್ಟ್ಮೆಂಟ್ನವ್ರು ಅದ್ರ ಬಗ್ಗೆ ಗಮನ ಹರಿಸಿ ಫೈನಲಿ ನಮ್ಮ ಊರನ್ನಾದ್ರೂ ಒಂದು ಟೂರಿಸ್ಟ್ ಪ್ಲೇಸ್ ಮಾಡಲಿ ಅಂತ ಒಂದು ಆಸೆ ನಮ್ದು.
ಖಂಡಿತ ಅದನ್ನ ಮಾಡ್ಲೇಬೇಕು ನಗರ ನಗರಕ್ಕೆ.
ಯಾಕಂದ್ರೆ ರಸ್ತೆ ಕೂಡ ಸಿಗಂದೂರಿಗೆ ಆ ಕಡೆಯಿಂದ ಹೋಗಿದೆ.
ಹಾ,
ನಮ್ಮೂರಿಗೆ ಯಾವುದೇ ರೀತಿ ಇನ್ನು ಬರಬೇಕು ಜನ, ಟೂರಿಸ್ಟ್ ಬರ್ಬೇಕಂದ್ರೆ ನಮ್ಮೂರು ಟೂರಿಸ್ಟ್ ಪ್ಲೇಸ್ ಆಗ್ಬೇಕು.
ಆಗ್ಬೋದು.
ಗೊತ್ತಿರುವಂತ ಜಾಗನ ನಾವು ತೋರ್ಸೋ ಕೆಲಸ ಮಾಡೋಣ.
ಹಾ,
ಅಟ್ಲೀಸ್ಟ್ ಯಾರಿಗಾರು ಇತಿಹಾಸದ ಬಗ್ಗೆ ಇಂಟ್ರೆಸ್ಟ್ ಇದ್ದವ್ರಾದ್ರೂ ನಮ್ಮೂರಿಗೆ ಬಂದು ಇದ್ರ ಇತಿಹಾಸನ ನೆನ್ಪಿಟ್ಕೊಳ್ಳಿ ಇನ್ನೊಂದಷ್ಟು ಜನರಿಗೆ.
ಖಂಡಿತ ಖಂಡಿತ.
ಏನಂತೀರಾ ಏನ್ ಹೇಳ್ರಿ? ಆಟೋದಲ್ಲಿ ಒಂಥರ ಹಿಂಗ್ ತಿರ್ಗಾ ಮಜಾನೇ ಬೇರೆ ಅಲ್ಲನ್ರಿ
ಅಯ್ಯ, ಆಟೋ ಮಜಾನೇ ಬೇರೆಪ್ಪ, ಹಳ್ಳಿ ಮಜಾ ಇದು, ಸಿಟಿಗಿಂತ ಬಹಳ ಚಂದ ಕಾಣ್ತದೆ.
ನಮಗೆ. ನಮ್ಮೂರೆಲ್ಲ ಇರೋದು ಭಾರಿ ಅಪರೂಪ. ನಮ್ಮೂರ್ ಜನಗಳಿಗೆ ಅದನ್ನ ನೋಡಕ್ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ.
ಹಾ,
ಏ ಇರತ್ತಲ್ಲ ಯಾವಾಗ್ಲಾರು ನೋಡಿದ್ರಾಯ್ತು ಅಂತ.
ಹೌದೌದು,
ಆದಷ್ಟು ಹೊರಗೆ ಜನರಿಗೆ ರೀಚ್ ಆಗ್ಲಿ ಅಂತೇಳಿ ಈ ತರ ವಿಡಿಯೋ ಮಾಡ್ತಿರೋದು ಇವಾಗ.
ಖಂಡಿತ ಖಂಡಿತವಾಗಿ.
ಒಂದು ಅಲ್ಲ ಇಲ್ಲಿಗೆ
ನಾವೀಗ ಶಿವಪ್ಪನಾಯಕನ ಸಮಾಧಿ ಇರೋ ಜಾಗ ಹತ್ರ ಬಂದಿದ್ದೀವಿ, ನಾನು ಮತ್ತು ವಿಜಿ.
ಒಂದ್ ಕೆಲಸ ಮಾಡೋಣ, ಗಾಡಿ ಗಾಡಿ ಇಲ್ಲೇ ಪಾರ್ಕ್ ಮಾಡೋಣಲ್ಲ,
ಗಾಡಿ ಇಲ್ಲೇ ಮಾಡೋಣ ಪಾರ್ಕಿಂಗ್, ಗಾಡಿಯಲ್ಲಿ ಹೋಗೋದಿಲ್ಲ.
ಹೋಗೋದಿಲ್ಲ. ಓಕೆ ಹೋಗಿ ಬರೋಣ ಅಲ್ಲ.
ಓಕೆ, ಹೋಗೋಣ. ಖಂಡಿತ.
ಇದು ಈ ಕಡೆ ರಸ್ತೆ ಬಂದು ಶಿವಮೊಗ್ಗ ಹೋಗುವಂಥ ರೋಡು, ಈ ಕಡೆ ಇದ್ರ ಎಡಬಾಕಿ ಈ ಕಡೆ ಕೊಲ್ಲೂರು. ಸೊ ಈ ಮಾರ್ಗ ಮಧ್ಯದಲ್ಲಿ ಸಿಗುತ್ತೆ. ದೇವಗಂಗೆ ಕೊಳಕ್ಕೆ ಹೋಗುವಂಥ ರೋಡಿಂದ ಸ್ವಲ್ಪ ನಾಲ್ಕು ಹೆಜ್ಜೆ ಮುಂದೆ ಬಂದರೆ ನಮಗೆ ಈ ಮೆಟ್ಲುಗಳು ಕಾಣಿಸುತ್ತೆ ನೋಡಿ, ಇಲ್ಲಿಂದಾನೇ ಸಮಾಧಿಗೆ ಹೋಗೋ ದಾರಿ. ನಾವೇನೋ ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಅಂದ್ಕೊಂಡ್ವಿ, ಭಾರಿ ಇಂಪ್ರೂವ್ಮೆಂಟ್ ಆಗಿದೆ. ಇರಲಿ ಬಿಡಿ, ಇಲ್ಲಿ ಮಳೆ ವಾತಾವರಣನೂ ಹಾಗೆ ಇರೋದ್ರಿಂದ ಇದ್ರ ಬಗ್ಗೆ ಬ್ಲೈಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಇದು ಮೊನ್ನೆ ಬಂದ ಚಂಡಮಾರುತದ ಮಳೆಗಾಗಿ ಇದು ಮೆಟ್ಲೆಲ್ಲ ಹಾಳಾಗಿದೆ ಅಂತ ಕಾಣಿಸ್ತಿದೆ.
ಭಾಷಣ
ಒಂದು ವರ್ಷದ ಹಿಂದೆ ಬಂದಿದ್ವಿ ನಾನು ವಿಜಿ ಇಲ್ಲಿ.
ಹ್ಞೂ
ಈಗಿನ ಪರಿಸ್ಥಿತಿ ಹೇಗಿದೆ ನೋಡೋಣ ಬನ್ನಿ ವೀಕ್ಷಕರೇ.
ಗೇಟು ಅವತ್ತು ಬಂದಾಗಲೂ ಮುರಿದೋಗಿತ್ತು, ಇವತ್ತು ಹಂಗೆ ಇದೆ. ನೋಡೋಣ. ಏನೋ ಲೈಕ್ ಅವತ್ತು ಬಂದಾಗ ಸ್ವಲ್ಪ ಕೆಲಸ ಆಗ್ತಾ ಇತ್ತು ಇಲ್ಲಿ, ವರ್ಕರ್ಸ್ ಏನೋ ಕಟ್ಟೆ ಎಲ್ಲ ಕಟ್ತಾ ಇದ್ರಲ್ಲ ಸ್ವಲ್ಪ ಮಟ್ಟಿಗೆ, ಎಲ್ಲ ಫಿನಿಶ್ ಆಗಿದೆ.
ಹೌದೌದು, ಖಂಡಿತ. ಅವಾಗ ಕೆಲಸ ನಡೀತಿತ್ತು. ಹ್ಞೂ
ಇದು ಮೊದಲನೇದೊಂದು ಸಮಾಧಿ ಅಲ್ಲ. ಇದಕ್ಕೆ ಸರ್ಕಾರದವರು ಯಾವ್ಯಾವ ಸಮಾಧಿ ಅಂತ ಗುರುತಿಸ್ಬಿಟ್ಟು ಅದಕ್ಕೆ ಆ ಹೆಸರುಗಳನ್ನು ಇಟ್ಟುಬಿಟ್ರೆ ಬಂದವರಿಗೆ ಸಹ ನೋಡೋದು ನೋಡಿದವಾಗ ಇಂತಿಂಥವ್ರು ಅನ್ನೋದು ಗುರುತು ಸಿಕ್ತಿತ್ತು.
ಹ್ಞೂ
ಅದೊಂದು ಆಗಿಲ್ಲ, ಅದೊಂದು ಆಗಲಿ ಅಂತ ಬೇಡ್ಕೊಂತೀವಿ.
ಯಾವ ಸಮಾಧಿ ಮೇಲೂ ಹೆಸರಿಲ್ಲ.
ಯಾವುದ್ರಲ್ಲೂ ಇಲ್ಲ.
ಹ್ಞೂ
ಅದೇನೆಲ್ಲ ಕಲ್ಲಲ್ಲೂ ಒಂದೊಂದು ಒಂದೊಂದು ಡಿಸೈನ್ಗಳಿದಾವೆ, ಅದನ್ನು ನೋಡಿ ಅರ್ಥ ಮಾಡ್ಕೋಬೋದು. ಇದು ಐತಿಹಾಸಿಕ ಸ್ಟಡಿ ಮಾಡಿದವ್ರು ಇದಾರಲ್ಲ, ಅವರು ಇದನ್ನು ಕಂಡು ಗುರ್ತಿಡಿಬೋದು.
ಹಾಂ, ಆಚೆ
ಮೊದಲನೇದಾಗಿ ಇಲ್ಲಿರೋ ಈ ಚಿತ್ರ ಇದೆಯಲ್ಲ, ಇದರಲ್ಲಿ ಕತ್ತಿ ಹಿಡ್ಕೊಂಡು ನಿಂತಿರೋ ನೋಡ್ರಿ, ಈ ದಟ್ಟ ಮರಗಳ ಮಧ್ಯೆ ಸೂರ್ಯ ಹಂಗೆ ಬೆಳಕು ನಿಣುಕ್ತಾ ಇದೆ.
ಇಲ್ಲಿ ಒಬ್ರು.
ನಿಂಗೆ ಯಾವ ಥರ ಚೆನ್ನಾಗಿ ಕಾಣ್ತಿದೆಯಲ್ಲ ಇದು.
ಇದು ಮಳೆ ಬಂದು ಹೋದ್ರ ಮೇಲೆ ಬೀಳುವಂತ ಸೂರ್ಯನ ಬೆಳಕು ಬಹಳ ಚಂದ ಕಾಣ್ತಾ ಇದೆ.
ಭಾಳ
ಈ ಫೋಟೋ ಈ ಜಾಗದಲ್ಲಿ ಒಂಥರ ಫೋಟೋ ಶೂಟ್ ಮಾಡೋಕ್ಕೂ ಸಖತ್ ಕ್ಲಾರಿಟಿ ಇದೆ.
ಖಂಡಿತ ತಂಪಾದ ವಾತಾವರಣ ಇದೆ. ಇಲ್ಲಿ ಬಂದು ವಿಶ್ರಾಂತಿ ಪಡೆದು ಎಲ್ಲ ಆಹಾರನೂ ಸೇವನೆ ಮಾಡ್ಲಿಕ್ಕೆ ಚಂದ ಇದೆ.
ಹೌದು ನಿಜವಾಗ್ಲೂ ರೀ. ಈ ವಾಕಿಂಗ್ ಗೀಕಿಂಗ್ ಹೋಗ್ತಾರಲ್ಲ, ಆ ಥರ ಬಂದು ಸ್ವಲ್ಪ ಜಾಗ ಡೆವಲಪ್ಮೆಂಟ್ ಮಾಡಿದ್ರೆ ಇಲ್ಲಿ ಬಂದು ಕೂತು ಆರಾಮಾಗಿ, ಒಳ್ಳೆ ಗಾಳಿನೂ ಇದೆ.
ಹಾ, ಎಲ್ಲ ವ್ಯವಸ್ಥೆ ಇದೆ.
ಸೊ ಫೀಲ್ ಚೆನ್ನಾಗಿದೆ ಇಲ್ಲಿ. ಇದ್ರ ಚಿತ್ರ ಹೇಗಿದೆ ನೋಡಿ. ಶಿವಪ್ಪನಾಯಕ್ ಅವ್ರು ಧರಿಸ್ತಿರ್ತಕ್ಕಂಥ ಈ ಪೇಟ ಏನಿದೆ ಅದೇ ಥರ ಪೇಟನೂ ಚಿತ್ರಣ ಇದೆ. ಹಂಗಾಗೋಸ್ಕರ ಇದೇ ಹೆಡ್ಡು. ಸೊ ಪಕ್ಕದಲ್ಲಿ ಭರತನಾಟ್ಯ ಥರ ಇದೆ ಚಿತ್ರ, ಅದು ಏನು ಅಂತ ನಮಗೆ ಗೊತ್ತಾಗ್ತಿಲ್ಲ. ಟೋಟಲಿ ಇದಂತೂ ಇದನ್ನ ಫೋ ಚಿತ್ರ ನೋಡಿದವಾಗಂತೂ ಶಿವಪ್ಪನಾಯಕ ಅಂತಾನೆ ಖಂಡಿತ ಗುರ್ತಿಡಿಬೋದು.
ಮಧ್ಯದಲ್ಲೊಂದು ಅಲ್ಲ, ಮಧ್ಯದಲ್ಲಿ ಇದು ಆಗ್ಲಿ ನೋಡಿ, ಇದು ಶಿವಪ್ಪನಾಯಕನ ಸಮಾಧಿ ಅಂತ ಹೇಳ್ತಿದ್ದಾರೆ. ಇದನ್ನ ಯಾರು ಮೇಂಟೆನೆನ್ಸ್ ಮಾಡೋರು ಯಾರು ಇಲ್ಲ.
ಅಲ್ಲ ಹೌದು, ಇಲ್ಲಿ ನೋಡಿ ಇದೆಲ್ಲ ಈ ಕೆಲಸ ಮಾಡಿ ಇದೆಲ್ಲ ಹೋಗ ಹಾಕ್ತಾ ಬಂದಾಗಿದೆ ಇದೀಗ.
ಈಗಾಗಲೇ ಕೆಳಗೆ ಶಿಥಿಲಾವಸ್ಥೆಗೆ ಬಂದು ನಿಂತಿದೆ. ಇದು ಯಾವಾಗ ಕೆಳಗೆ ಬಿದ್ದೋಗುತ್ತೆ ಏನು ಅಂತ ಹೇಳಕ್ಕೆ ಬರೋದಿಲ್ಲ, ಆ ಸ್ಥಿತಿ ಬಂದಿದೆ.
ಅಲ್ಲ
ಪುರಾತತ್ವ ಇಲಾಖೆಯವರು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ಸ್ವಲ್ಪ ಒಳ್ಳೇದಿರ್ತದೆ. ಹಾಳಾದ್ರ ಮೇಲೆ ಬಂದು ಮಾಡೋದ್ರಿಂದ ಈಗಲೇ ಮಾಡೋದು ಉತ್ತಮ.
ಹೌದು ಹೌದು.
ಬಹಳ ಚಂದ ಬರುತ್ತೆ ಇದ್ರೊಳಗೆ ಫೋಟೋ ಶೂಟ್ ಮಾಡೋರಿಗೂ ಮರಗಳು.
ಆ ಮರಗಳು ನೋಡಿ, ಆ ಮರಗಳು ಯಾವ ತರ ಡೈರೆಕ್ಷನ್ ಕಾಣುತ್ತೆ. ರೀತಿ ವಿಗ್ರಹ ಇಲ್ಲ, ಬಹುಶಃ ನಶಿಸೋಗಿದೆ. ಹಿಂದೆ ಒಂದ್ಸಲ ನಿಧಿಗಳರು ಇದೇ ಜಾಗದಲ್ಲಿ ತೋಡಿದ್ರಿಂದ ಬಹುಶಃ ಆ ಕಲ್ಲು ಮಿಸ್ ಆಗಿದೆ ಅಂತ ಅನ್ಸುತ್ತೆ.
ಹಾ, ಸಾ ಇರ್ಬೋದು ಸಾಧ್ಯತೆ.
ಹಾ, ಅದು ಕಂಪ್ಲೇಂಟ್ ಕೂಡ ಆಗಿದೆ, ನಗರ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೂಡ ಇಶ್ಯೂ ಆಗಿದೆ.
ಇಲ್ಲಿ ನೋಡಿ.
ಅದು ಕಳ್ಳರು ಇನ್ನೂ ಸಿಕ್ಕಿಲ್ಲ.
ಹಾ ಹಾ
ಇಂಥರದನ್ನ ಹಾಳು ಮಾಡುವಂಥ ದುಷ್ಟ ದುಷ್ಕರ್ಮಿಗಳಿಗೆ ಸರಿಯಾದ ಬುದ್ಧಿ ಸಿಗ್ಬೇಕು, ತಕ್ಕ ಶಾಸ್ತಿ ಆಗ್ಬೇಕು.
ಹೌದೌದು, ಖಂಡಿತ.
ಇತಿಹಾಸನ ಇವ್ರ ಕೈಲಂತೂ ಬರೆಯೋಕ್ಕಾಗಲ್ಲ, ಬರ್ದಿದ್ದಿದ್ದು ಇದ್ದಿದ್ದನ್ನ ಹಾಳು ಮಾಡಿ ತೆಗಿತಾರಲ್ಲ.
ಇದ್ದಿದ್ದನ್ನು ಹಾಳು ಮಾಡೋದ್ರಿಂದ ಏನು ಪ್ರಯೋಜನ?
ಹ್ಮ್ ಇದು ಇದ್ರಲ್ಲಿ ವಿಗ್ರಹ ಇದೆ. ಇದ್ರಲ್ಲಿ ಏನ್ ಚಿತ್ರ ಇದೆ ನೋಡಿ, ಇದ್ರಲ್ಲಿ ಮೂರು ಚಿತ್ರಗಳಿದೆ. ಕೈಯಲ್ಲಿ ಏನೋ ಒಂದು ಹಾ ಯುದ್ಧಕ್ಕೆ ರಿಟರ್ನ್ ಕತ್ತಿ ತಡೀಲಿಕ್ಕೆ ಮಾಡ್ತಾರಲ್ಲ ಆ ಥರದ್ದೊಂದಿದೆ.
ಹಾ ಹಾ
ಹಾಗೆ ಮೇಲ್ಗಡೆ ಚಂದ್ರ ಕಾಮನ್ ಆಗಿ ಒಂದೊಂದು ಒಂದೊಂದು ಕಲ್ಲುಗಳಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ದೀವಿ.
ಏನ್ ಮಾಡಿದವು?
ನಮ್ಮ ಊರ ಹತ್ರದಲ್ಲಿ ಇರೋದನ್ನ ನಾವು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀವಿ, ನೋಡ್ಲಿಕ್ಕೆ ಬರಲ್ಲ ಜಾಸ್ತಿ. ಮೊನ್ನೆ ಒಬ್ಬರು ಶಿವಮೊಗ್ಗದವ್ರು ಬಂದಿದ್ರು, ಅವರು ಇಲ್ಲೆಲ್ಲ ಫೋಟೋ ತಕ್ಕೊಂಡು ಹೋದ್ರು, ಸ್ಪೆಷಲ್ ಸ್ಪೆಷಲ್ ಆಗೆಲ್ಲ ತಗೊಂಡೋದ್ರು.
ಹ್ಮ್
ಅದನ್ನ ತಗೊಂಡಾಗ ಏನು ಮಾಡ್ತಾರೆ ಅಂತ ಕೇಳಿದಾಗ ಅವರಿಗೆ ಈಗ ಎಪ್ಪತ್ತೆರಡು ವರ್ಷ, ಏಜೆಡ್ ಪರ್ಸನ್.
ಹ್ಮ್ ಹಾ
ನಾನು ಆಟೋದಲ್ಲೇ ಕರ್ಕೊಂಡು ಬಂದಿದ್ದು ಅವರಿಗೆ. ಆ ವ್ಯಕ್ತಿ ಏನು ಹೇಳ್ತಿದ್ದೆ ನಾನು, ಇದು ಅವರು ಏಜೆಡ್ ಪರ್ಸನ್ ಒಬ್ರು ಆಟೋದಲ್ಲಿ ಕರ್ಕೊಂಡು ಬಂದೆ ಅಂತ.
ಹಾ ಹೌದು.
ಅವರು ಏನಕ್ಕೆ ತಗೊಂಡು ಹೋಗ್ತಾರೆ ಅಂತ ನನ್ಗೆ ಕುತೂಹಲ ಬಂತು. ಯಾಕ್ರಿ ಈಗ ಇಲ್ಲಿನ ಹೆಂಗೆ ಏಜ್ ಜನ್ರೇಷನ್ ನಮಗೆ ಇಂಟ್ರೆಸ್ಟ್ ಇರಲ್ಲ, ನೀವು ಯಾಕೆ ಹಿಂಗೆ ಮಾಡ್ತೀರಾ ಕೇಳಿದೆ.
ಹಾಂ
ಅವಾಗ ಇಲ್ಲ, ನಾನು ಇತಿಹಾಸದ ಬಗ್ಗೆ ತುಂಬ ಸ್ಟಡಿ ಮಾಡ್ತಾ ಇದ್ದೀನಿ ಅವಾಗಿಂದನು.
ಹ್ಞೂ
ನನಗೆ ಶಿವಪ್ಪನಾಯಕ ಅವರು ಅಂದಾಗ ಶಿಸ್ತಿನ ಶಿವಪ್ಪನಾಯಕ ತುಂಬ ಹೆಮ್ಮೆ ಅನ್ನಿಸ್ತು.
ಹೌದೌದು.
ಅಂದರೆ ಸರಿ ಹೌದು ಅದೆಲ್ಲ ನಿಜ, ನಾವಿಲ್ಲಿ ಕೇಳಿದ್ದೀವಿ ಅಂತ. ಇಲ್ಲಿಂದ ಯಾಕೆ ಫೋಟೋ? ಇಲ್ಲ, ಅಂಥ ವ್ಯಕ್ತಿಗಳನ್ನ ನಾವು ರಿಯಲ್ ಆಗಿ ನೋಡ್ಲಿಕ್ಕೆ ಆಗಲ್ಲಲ್ಲ, ಅವ್ರ ಸಮಾಧಿ ಫೋಟೋನಾರು ನನ್ನ ಜೊತೆಗೆ ಇರಲಿ, ನಾನು ಇಷ್ಟು ವರ್ಷ ಸ್ಟಡಿ ಮಾಡಿರೋದು, ನಾನು ಇಷ್ಟೆಲ್ಲ ಓಡಾಡಿರೋದ್ರಲ್ಲಿ ಅದು ನನ್ನ ಮನೆ ಶೋಕೇಶಲ್ಲಿ ನನ್ನ ಜೊತೆಗೆ ಇರಬೇಕು ಫೋಟೋ ಅಂತ.
ಹ್ಞೂ ಹ್ಞೂ ಹಾಂ
ಅವ್ರದ್ದೊಂದು ಗ್ಯಾಲರಿ ತೋರಿಸಿದ್ರು ನನಗೆ ಮೊಬೈಲಲ್ಲಿ.
ಹಾಂ ಹಾಂ
ಟೋಟಲಿ ಶಾಕು. ಕೆಳದಿ ಸಂಸ್ಥಾನದ ಎಲ್ಲ ವಿಚಾರಗಳದ್ದು ಫೋಟೋಗಳನ್ನ ಅವರ ಗ್ಯಾಲರಿ ಒಳಗಡೆ ಇಟ್ಟಿದ್ದಾರೆ, ಎಲ್ಲ ಇಟ್ಟಿದ್ದಾರೆ.
ಎಲ್ಲ ಇಟ್ಟಿದ್ದಾರೆ ಆಲ್ರೆಡಿ.
ಅವ್ರು ಹೋಗಿ ಆ ಲೊಕೇಶನಲ್ಲಿ ನಿಂತು ತಗೊಂಡಿದ್ದಾರೆ.
ಹಾಂ
ನನಗೆ ಅದನ್ನು ನೋಡಿ ತುಂಬ ಖುಷಿ ಅನಿಸ್ತು.
ಹಾಂ
ಈ ವಯಸ್ಸಲ್ಲಿ ಅವರಿಗಿರೋ ಇಂಟ್ರೆಸ್ಟು ನಮಗಿಲ್ಲ.
ಹಾಂ
ನನಗೆ ಅದಕ್ಕೆ ಮನ್ಸಿಗೆ ಬಂದು ಮತ್ತೆ ರಿಟರ್ನ್ ನಾನು ಒಂದ್ಸಲ ಇದನ್ನು ತೋರ್ಸೋಣ ಅಂತ ನಿಮ್ಮನ್ನು ಕರ್ಕೊಂಡು ಬಂದಿದ್ದು ಭಾಷಣ, ಹಾಂ ರೀಕ್ರಿಯೇಟ್ ಮಾಡೋಣ ಅಂತ ಬಂದಿದ್ದು.
ಮತ್ತೆ ಪುನಃ ರೀಕ್ರಿಯೇಟ್ ಮಾಡೋಣ ಅನ್ನೋ ಉದ್ದೇಶಕ್ಕೆ ಬಂದಿದ್ವಿ ಅಂತ ಬಂದಿದ್ವಿ.
ಆ ವ್ಯಕ್ತಿಗೆ ಅಷ್ಟು ಹುಮ್ಮಸ್ಸಿದೆ ಅಂತಂದರೆ ನಮ್ಮಂಥ ಯುವಕರು ಸ್ವಲ್ಪ ಹೇಳಲೇಬೇಕು ಅನಿಸುತ್ತೆ.
ಹಾಂ, ಮತ್ತೆ ಹೇಳಲೇಬೇಕಾಗತ್ತೆ.
ಸೊ ಇದನ್ನು ನಾವು ಉಳಿಸ್ಕೊಂಡು ಹೋಗೋ ಪ್ರಯತ್ನ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ.
ಹ್ಞೂ
ಮತ್ತು ಇಲ್ಲಿ ಎಲ್ಲದು ವಿಚಾರಗಳು ಯಾವ್ಯಾವುದು ಸಮಾಧಿ ಅನ್ನೋದು ಇನ್ನೂ ತೋರಿಸಿಲ್ಲ ಅಲ್ಲ.
ಹ್ಞೂ
ಡಿಪಾರ್ಟ್ಮೆಂಟ್ನವರು ಸಂಬಂಧಪಟ್ಟಂಗೆ ಅದು ಯಾವುದು ಅಂತೇಳಿ ಒಂದು ಎನ್ಕ್ವೈರಿ ಮಾಡಿ ಅದಕ್ಕೊಂದು ನೇಮ್ಗಳನ್ನ ನೀಡುವಂಥ ವ್ಯವಸ್ಥೆ ಮಾಡಿದರೆ ಸ್ವಲ್ಪ ಬಂದವರಿಗೆ ಗೊತ್ತಾಗ್ತಿತ್ತು ಅಂತ.
ಹೌದು. ಈಗ ಸದ್ಯಕ್ಕೆ ನಮಗೆ ಗೊತ್ತಾಗ್ತಿಲ್ಲ ಯಾವ್ಯಾವ್ದು ಅಂತೇಳಿ.
ಗೊತ್ತಾಗ್ತಿಲ್ಲ, ಅದೇ ಅದೇ ಆಗಿರೋದು.
ಮಾಹಿತಿ ಪ್ರಕಾರ ನಾವು ಹೇಳ್ತಾ ಇದೀವಿ ಅಷ್ಟೇ. ಆದರೆ ಪುರಾತತ್ವ ಇಲಾಖೆಯವರು ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಮಾಡೋ ಒಂದು ಬೋರ್ಡ್ ಹಾಕ್ಬಿಟ್ರೆ ಎಲ್ಲರಿಗೂ ಅದರ ಅನುಭವ ಬರುತ್ತೆ.
ಹೌದು
ಇಂತಿಂಥ ಸಮಾಧಿ ಇಂಥವ್ರ ಈ ಯುದ್ಧದಲ್ಲಿ ಮಡಿದವರು ಅಂತ ಗೊತ್ತಾಗ್ಬಿಡತ್ತೆ.
ಹೌದು ಹೌದು.
ಸುಮ್ಮನೆ ಇದೊಂದು ಮಾಡಿ ಹಾಕಿದ್ರೆ.
ಮತ್ತು ಇನ್ನೊಂದು ವಿಶೇಷ ಭಾಷಣ, ಲಾಸ್ಟ್ ಟೈಮ್ ಒಂದು ಸಿಕ್ಸ್ ಮಂತ್ ಬ್ಯಾಕ್ ಇರಬೇಕು, ಇದೇ ರೋಡಲ್ಲಿ ನಾನು ಆಟೋದಲ್ಲಿ ಹೋಗ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಇಲ್ಲಿ ಯಾರೋ ಒಂದಿಷ್ಟು ಜನ ಕಾರಲ್ಲಿ ಬಂದ್ರ, ಕೈಯಲ್ಲಿ ಹಣ್ಣು ಕಾಯಿ ಈ ಥರದ್ದು ಹಣ್ಣು ಗಿಣ್ಣು ಎಲ್ಲ ಹಿಡ್ಕೊಂಡು ಒಂಥರ ಪೂಜೆದ ಐಟಮ್ ಎಲ್ಲ ತಗೊಂಡು ಬರ್ತಿದ್ದೆ.
ಹಾಂ ಹಾಂ
ಇಲ್ಲಿ ಎಂತ ಮಾಡ್ತಾರೆ ನೋಡೋಣ ಅಂತ ಸ್ವಲ್ಪ ಅಲ್ಲಿ ಗಾಡಿ ನಿಲ್ಲಿಸಿ ಸ್ವಲ್ಪ ದೂರದಲ್ಲಿ ಬಂದು ಇಲ್ಲಿ ನೋಡ್ತೀನಿ. ಕಡೆಗೆ ವಿಚಾರ ಮಾಡಿದಾಗ ಗೊತ್ತಾಯಿತು ಅವರ ರಿಲೇಷನ್ ಅಂತೆ, ಸಂಬಂಧಿಕರು, ಶಿವಪ್ಪನಾಯಕ ಅವರ ಸಂಬಂಧಿಕರು, ಮೊಮ್ಮಗ ಮರಿ ಮೊಮ್ಮಗ ಅಥವಾ ಈ ಥರ ಐನೂರು ನಾನ್ನೂರೈವತ್ತು ವರ್ಷದ ಹಿಂದಿನ ಇತಿಹಾಸ ಇದು.
ಅವ್ರ ಸಂಬಂಧಿಕರು ಮೋಸ್ಟ್ಲಿ. ಹಾಂ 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 ಖಂಡಿತ.
ಅವ್ರ ಕುಟುಂಬಸ್ಥರು ಈಗಲೂ ಬಂದು ಇಲ್ಲಿರೋ ಈ ಸಮಾಧಿಗೆ ಪೂಜೆ ಮಾಡಿ ಹೋಗ್ತಾರೆ.
ಹ್ಞೂ ಹಾಂ ಹಾಂ ಅವ್ರು ಅವ್ರು ಎಲ್ಲಿನವ್ರು ಅಂತ ನಿನಗೂ ಮಾಹಿತಿ ಇಲ್ಲ.
ವರ್ಷಕ್ಕೊಂದ್ಸಲ ಬರ್ತಾರೆ ಅವರು. ಇಲ್ಲ, ಅವ್ರ ಹತ್ರ ತೀರಾ ಕೇಳಲಿಕ್ಕೆ ಹೋಗಿಲ್ಲ. ಈ ಮರದ ಮೇಲ್ಗಡೆ ನೋಡ್ರಿ, ಬೆಳಕು ಎಷ್ಟು ದೂರದಲ್ಲಿ ಕಾಣುತ್ತೆ. ತುಂಬಾ ಚೆನ್ನಾಗಿದೆ ಈ ಪ್ಲೇಸ್. ಫೋಟೋ ಶೂಟಿಗೆಲ್ಲ ಭಾರಿ ಬೊಂಬಾಟಾಗಿದೆ ನೋಡಿ ಹೆಂಗ್ ಕಾಣುತ್ತೆ ಅಲ್ಲ ಈ ಸಮಾಧಿ.
ಏ ಭಾಳ ಚಂದ ಬರುತ್ತೆ ಇದ್ರೊಳಗೆ ಫೋಟೋ ಶೂಟ್ ಮಾಡೋರಿಗೂ ಮರಗಳು ಬ್ಯಾಕ್.
ಆ ಮರಗಳು ನೋಡಿ, ಆ ಮರಗಳು ಯಾವ ಥರ ಡೈರೆಕ್ಷನ್ ಕಾಣುತ್ತೆ. ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ನಾವು ಬಂದು ನಮ್ಮ ವೈಯಕ್ತಿಕವಾಗಿ ಡಿಸ್ಕಸ್ ಮಾಡ್ತಾ ಬಂದ್ವಿ, ಇಲ್ಲಿ ಏನೇನಿದೆ ಏನೇನಿಲ್ಲ ಅಂತ ನಾವು ನಾವೇ ಚರ್ಚೆ ಮಾಡ್ತಾ ಬಂದ್ವಿ. ನಿಮಗೇನು ಅನಿಸ್ತು ಅನ್ನೋದನ್ನ ನಿಮ್ಮ ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟಲ್ಲಿ ಹಾಕಿ. ಇದಿಷ್ಟು ಜಾಗದ ಬಗ್ಗೆ ನಮಗೆ ಬಂದಿರೋ ಸಣ್ಣ ಪುಟ್ಟ ಇನ್ಫಾರ್ಮೇಷನ್ಗಳನ್ನ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲೇ ನಾವು ಕೊಟ್ಟಿದ್ದೀವಿ.
ಹೌದು,
ಈಗ ರೀಕ್ರಿಯೇಟ್ ಮಾಡಿರೋದು ಏನಪ್ಪ ಅಂದರೆ ವಿಡಿಯೋ ಕ್ರಿಯೇಟ್ ಮಾಡಿರೋದಷ್ಟೇ, ಮ್ಯಾಟ್ರ್ ಯಾವುದು ಅಲ್ಲ, ಮ್ಯಾಟ್ರ್ ಏನಿದೆ ವಾಸ್ತವ ಅದೇ.
ಅಷ್ಟೇ. ಮ್ಯಾಟ್ರ್ ಅದು. ಹಾಂ
ಇನ್ನು ಬೇರೆ ಬೇರೆ ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡೋ ಮನಸ್ಸಿದೆ ನಮಗೆ. ಯಾಕಂದರೆ ಬೇರೆ ಕಡೆಯಿಂದ ಬಂದಿರೋ ಒಬ್ಬ ತಾತ ಎಪ್ಪತ್ತೆರಡು ವರ್ಷದವ್ರು ನಗರದ ಇತಿಹಾಸದ ಬಗ್ಗೆ ಅವ್ರ ಫೋಟೋ ತೊಗೊಂಡೋಗಿ ಮನೇಲಿ ಇಟ್ಕೊಂತೀನಿ ಅಂದಾವಾಗಲೇ ನನಗೆ ಅನಿಸ್ತು. ಸೊ ಆ ಥರದವ್ರು ಇದನ್ನು ಇಷ್ಟಪಟ್ಟೇ ಪಡ್ತಾರೆ ಅಂತೇಳಿ. ವಿಡಿಯೋ ಇಷ್ಟಪಡಲಿ ಅನ್ನೋ ಉದ್ದೇಶ ಅಲ್ಲ, ನಮ್ಮ ಊರು ಟೂರಿಸಮ್ ಪ್ಲೇಸ್ ಆಗಬೇಕು ಅನ್ನೋದು ನಮ್ಮ ಆಸೆ. ಯಾಕಂದರೆ ನಮಗೆ ಈಗ ಇತ್ತೀಚೆಗೆ ರೋಡ್ ಅಂತೂ ಸಂಪೂರ್ಣವಾಗಿ ಸಿಗಂದೂರು ಕಡೆ ರೋಡ್ ಹೊಸದ ಆ ಕಡೆ ಆಗ್ತಿದೆ, ಎಲ್ಲ ಬೇರೆ ಬೇರೆ ರೋಡ್ಗಳು ಹೋಗ್ತಿದೆ. ನಮ್ಮ ನಗರ ಬಿದನೂರು ನಗರ ಏಕ್ದಮ್ ಒಳಗೆ ಹೋಗ್ತಾ ಇದೆ.
ಬಿದನೂರು ನಗರ ಈಗ ಮೂಲೆ ಗುಂಪಾಗ್ತಿದೆ ಅದು.
ಹಾಂ, ಹಾಗಾಗಿ ಅಟ್ಲೀಸ್ಟ್ ನಮ್ಮ ಹತ್ರ ಏನು ಉಳಿದಿದೆ ಅಂದರೆ ನಮ್ಮ ರಾಜರು ಮಾಡಿಟ್ಟಿರೋ ಇತಿಹಾಸದ ತುಣುಕುಗಳಿದ್ದಾವೆ.
ಹಾಂ, ಆಸ್ತಿ ಅಷ್ಟೇ.
ಆ ಆಸ್ತಿನ ನೋಡೋಕೆ ಬರ್ತಾರಲ್ಲ ಜನ, ಟೂರಿಸ್ಟು, ಸೊ ಅದು ನಮಗೆ ಒಂದು ಉತ್ತೇಜನ ಕೊಡಲಿ ಕೊಡಲಿ ಅಂತ, ಇನ್ನು ನಮ್ಮಷ್ಟು ಮುಂದಿನ ಫ್ಯೂಚರ್ ಜನರುಗಳು ಇದನ್ನು ವಿಚಾರ ತಿಳ್ಕೊಳ್ಳಿ ಅಂತ ಒಂದಿಷ್ಟು ವೀಡಿಯೋಗಳನ್ನ ಕೊಡ್ತಿದ್ದೀನಿ.
ಹಾಂ, ಉತ್ತೇಜನ ಕೊಡ್ತದೆ. ಓಕೆ,
ಓಕೆ ವೀಕ್ಷಕರೇ, ಈಗ ನಾವು ನಮ್ಮ ಪಯಣ ಮುಂದ್ಗಡೆ ಹೊರಟಿದ್ದೀವಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
ಬಾಯ್ ಬಾಯ್.